ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಯುದ್ಧದಂತಹ ಒಂದು ಗಂಭೀರ ಪ್ರಸಂಗ ನಡಿಬೇಕಾದರೂ ಸಹಿತ ಹಾಸ್ಯದ ಸನ್ನಿವೇಶಗಳು ನಡೀತಾನೆ ಇರ್ತವೆ. ರಾಮಾಯಣದಲ್ಲಿ ಕುಂಭಕರ್ಣ ಯುದ್ಧಕ್ಕೆ ಬರ್ತಾನೆ. ಭಾರೀ ಶರೀರ, ದೈತ್ಯಾಕಾರ. ಅವನು ಬಂದಾಗ ಎಲ್ಲ ಕಪಿಗಳು ಓಡಿ ಹೋಗ್ತಿರ್ತಾರೆ. ಇವನು ಪ್ರಭಕ್ಷಯನ್, ಎಲ್ಲ ಕಪಿಗಳನ್ನು ಕೈಯಲ್ಲಿ ಎತ್ಕೊಂಡು ಎತ್ಕೊಂಡು ಬಾಯಿಗೆ ಹಾಕ್ಕೊಂಡು ತಾನು ತಿಂದುಕೊಂಡು ಬರ್ತಿರ್ತಾನೆ. ಗಾಬರಿಯಿಂದ ಕಪಿಗಳೆಲ್ಲ ಓಡಿ ಹೋಗ್ತಿರ್ತಾರೆ. ಈ ಒಳಗಡೆಗೆ ಹೋದ ಕಪಿಗಳೇನಿದ್ದಾರಲ್ಲ, ನಿರ್ಜಗ್ನುರಮುಷ್ಯ ದೇಹಾತ್ ಸ್ರೋತೋಭಿ ರೇವಾಥ ಚ ರೋಮಕೂಪೈಹಿ ಅಂತ ಶ್ರೀಮದಾಚಾರ್ಯರು ಹೇಳ್ತಾರೆ. ಒಳಗೆ ಹೋದ ಕಪಿಗಳು ಅವನ ರೋಮಕೂಪಗಳಿಂದ ಹೊರಗೆ ಬರ್ತಿರ್ತಾರೆ, ಅವನ ಕಿವಿಯಿಂದ ಹೊರಗೆ ಬರ್ತಿರ್ತಾರೆ, ಅವನ ಮೂಗಿನಿಂದ ಹೊರಗೆ ಬರ್ತಿರ್ತಾರೆ. ಯಾವಾಗ ಒಳಗೆ ಹೋದ ಕಪಿಗಳು ಹೊರಗೆ ಬರ್ತಿದ್ದಾರೆ, ಓಡಿ ಹೋಗ್ತಾ ಇದ್ರಲ್ಲ ಅವರೆಲ್ಲ ಬರ್ತಾರೆ, ಬಾ ನನ್ನನ್ನು ಹಿಡ್ಕೊ ನನ್ನನ್ನು ಹಿಡ್ಕೊ ಅಂತೇಳಿ. ಇವ ಬಾಯಿಗೆ ಹಾಕೋಬೇಕು, ಕಪಿಗಳೆಲ್ಲ ಹೊರಗೆ ಬರಬೇಕು. ಹಾಗೆ ಒಂದು ಹಾಸ್ಯ ಪ್ರಸಂಗ ಆಗಿಬಿಡುತ್ತೆ. ಅವ ತಿನ್ನೋಣ ಅಂತೇಳಿ ಬಂದರೆ ಇವರು ಅದನ್ನು ಹಾಸ್ಯ ಮಾಡ್ಕೊಂಡ್ಬಿಡ್ತಾರೆ ಕಪಿಗಳು. ಹಾಗೆ ಇನ್ನೊಂದು ಪ್ರಸಂಗ ಮಹಾಭಾರತದಲ್ಲಿ ಕೃಷ್ಣದೇವರಿಗೆ ಅರ್ಜುನರನ್ನು ಭಗದತ್ತನ ಬಳಿ ಕರ್ಕೊಂಡು ಹೋಗಬೇಕಾಗಿರುತ್ತದೆ. ಅರ್ಜುನರು ಬೇರೆಯವ್ರ ಜೊತೆ ಯುದ್ಧ ಮಾಡ್ತಿರ್ತಾರೆ. ಆಗ ಕೃಷ್ಣದೇವರು ಹೇಳ್ತಾರೆ ಅಲ್ಲಿಗೆ ಹೋಗಬೇಕು ಅಂತ. ಅರ್ಜುನರು ಸಂಮೋಹನಾಸ್ತ್ರವನ್ನು ಪ್ರಯೋಗ ಮಾಡಿದರೆ ಆ ಕೌರವ ಸೈನ್ಯದ ಜನ ಏನಿದಾರಲ್ಲ ಅವರೆಲ್ಲರಿಗೆ ಒಬ್ಬ ಅವರೇ ಕೃಷ್ಣನ ಹಾಗೆ ಅವರೇ ಅರ್ಜುನನ ಹಾಗೆ ಕಾಣ್ತಿರ್ತಾರೆ, ತಮ್ಮವರೇ ಕೃಷ್ಣಾರ್ಜುನರ ಹಾಗೆ ಕಾಣ್ತಿರ್ತಾರೆ. ಓ ಕೃಷ್ಣ ಇಲ್ಲೇ ಕಂಡ, ಕೃಷ್ಣ ಅರ್ಜುನ ಇಲ್ಲೇ ಕಂಡ ಅಂತ ಅವರು ಪ್ರಹಾರ ಮಾಡಬೇಕು, ಸತ್ತ ಮೇಲೆ ಗೊತ್ತಾಗಬೇಕು ತಮ್ಮವರೇ ಅಂತ. ಹಾಗೆ ರುಜುತ್ವ ಚರ್ಚೆಯ ಗಂಭೀರವಾದ ವಿಷಯ ನಡೀತಾ ಇದೆ. ಸವಿನೋದಂ ಸಾಟ್ಟಹಾಸಂ ಸಸ್ಮಿತಂ ಸುಸ್ವರಾನ್ವಿತಂ ಸರಹಸ್ಯಂ ಸಪ್ರಮಾಣಂ ವಾದಿರಾಜ ವಚೋಮೃತಂ ಅಂತ. ರಾಜರ ಮಾತುಗಳು ವಿನೋದದಿಂದ ಕೂಡಿವೆ, ರಹಸ್ಯವಾಗಿದೆ. ಸ್ಮಿತಂ ಮುಗುಳ್ನಗತಾ ಅವರು ದುರ್ವಾದಗಳ ಖಂಡನೆಯನ್ನು ಮಾಡ್ತಾರೆ. ಆನಂದ ಸುಸ್ವರಾನ್ವಿತಂ ಶ್ರೇಷ್ಠವಾದ ಸ್ವರದಿಂದ ಕೂಡಿದೆ, ಸಪ್ರಮಾಣಂ ಪ್ರಮಾಣಯುಕ್ತವಾಗಿದೆ ಅಂತೆಲ್ಲ ಹೇಳ್ತಾ ಸವಿನೋದಂ ವಿನೋದವಿದೆ ಅಂತ ಹೇಳ್ತಾರೆ. ನಮ್ಮ ರಾಜರಿಗೆ ವಿನೋದ ಹಾಸ್ಯ ಅತ್ಯಂತ ಪ್ರಿಯವಾದದ್ದು. ಈ ರುಜುತ್ವದ ಗಂಭೀರ ಚರ್ಚೆ ನಡೀತಾ ಇದೆ. ಒಬ್ಬ ವ್ಯಕ್ತಿ ಬಂದು ವಿನೋದವನ್ನು ಮಾಡಿದ್ದಾರೆ. ಯಾರನ್ನ ಖಂಡನೆ ಮಾಡಬೇಕು ಅಂತ ಬರ್ತಾರೆ, ಯಾರನ್ನು ಖಂಡನೆ ಮಾಡಿದ್ದಾರೆ ನೀವೇ ನೋಡಿ.
ನಾನು ಟಾರ್ಗೆಟ್ ಮಾಡ್ತಾ ಇರೋದು ಕೇವಲ ಅವರ ಲಾಜಿಕ್ಸ್. ಅವರ ಭಾಷೆಯೇ ಬಳಸಬೇಕಾದರೆ ತುಂಬ ಪೇಲವವಾದ ಬಾಲಿಶವಾದ ಲಾಜಿಕ್ಸನ್ನು ಅವರು ಕೊಡ್ತಾ ಇದ್ದಾರೆ. ಅದನ್ನು ಮಾತ್ರ ನಾನು ಎತ್ತಿ ತೋರಿಸ್ತೀನಿ. ವಾಕ್ಯಾರ್ಥಗಳು ಇತ್ಯಾದಿ ವಿಷಯಗಳು ಪಂಡಿತರ ಮಧ್ಯ ಸೌಹಾರ್ದದಿಂದ ನಡೆಯಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸೊ ಲಾಜಿಕ್ಸ್ ಮಾತ್ರ ನಾನು ಇವತ್ತು ಟಚ್ ಮಾಡಿ ಈ ವಿಡಿಯೋನ ಮುಗಿಸಿಬಿಡ್ತೇನೆ. ಒಂದೊಂದಾಗಿ ನೋಡೋಣ. ಗುರುಚರ್ಯ ಅಂತ ಪುಸ್ತಕವನ್ನು ನಾಗೇಂದ್ರಾಚಾರ್ಯರು ಉಲ್ಲೇಖ ಮಾಡಿದಾಗ ಅದಕ್ಕೆ ಉತ್ತರವಾಗಿ ಮದಭಾವಿ ಆಚಾರ್ಯರು ಹೇಳಿದ್ದೇನು, ಇದು ನಾವೊಂದು ಸಪೋರ್ಟಿಂಗ್ ಎವಿಡೆನ್ಸ್ ಆಗಿ ಮಾತ್ರ ತಗೊಂತೀವಿ, ಇದು ನಾವು ಮಾಡಿದ ಪುಸ್ತಕ ಅಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೆ ನಾಗೇಂದ್ರಾಚಾರ್ಯರು ಈ ಥರ ಪ್ರಶ್ನೆ ಮಾಡಿದ್ದಾರೆ. ಒಂದು ಪುಸ್ತಕವನ್ನು ಒಂದು ಕಡೆ ಪ್ರಮಾಣ ಅಂತ ಹೇಳಿ ಮತ್ತೊಂದು ಕಡೆ ಅಪ್ರಮಾಣ ಅಂತ ಹೇಳಬಾರದು ಅನ್ನುವುದು ಅವರ ಲಾಜಿಕ್. ಈವಾಗ ನಾಗೇಂದ್ರಾಚಾರ್ಯರ ಲಾಜಿಕ್ ಪ್ರಕಾರ ಬೇರೆಯವರ ಗ್ರಂಥವನ್ನು ನಾವು ಪ್ರಮಾಣ ಅಂತ ಒಪ್ಪಿದರೆ ಎಲ್ಲವನ್ನೂ ನಾವು ಒಪ್ಪಬೇಕಾಗತ್ತೆ, ಆ ಭಾಷ್ಯವನ್ನೂ ನಾವು ಪ್ರಮಾಣ ಅಂತ ಒಪ್ಪಬೇಕಾಗತ್ತೆ ಅನ್ನುತ್ತಾರೆ. ಇದೆಷ್ಟು ಬಾಲಿಶವಾಗಿದೆ ನೋಡಿ. ಇವಾಗ Madhwacharya ರು ಹೇಳಿದ ವಿಷಯ ಏನಿದೆ, ಅದಕ್ಕೆ ಸಂವಾದಿಯಾಗಿ ಏನಿದೆ ಅದನ್ನ ಮಾತ್ರ ನಾವು ಅಲ್ಲಿ ಸ್ವೀಕಾರ ಮಾಡ್ತಾ ಇದ್ದೀವಿ ಅಷ್ಟೇ. ಆಲಿ ಅವರು ಬರೆದ ಭಾಷ್ಯವನ್ನೆಲ್ಲ ನಾವು ಒಪ್ಪಬೇಕಂತ ಯಾವ ನಿಯಮವೂ ಇಲ್ಲ. ಇಷ್ಟು ಸಣ್ಣ ಲಾಜಿಕ್ ನಾಗೇಂದ್ರಾಚಾರ್ಯರಿಗೆ ಗೊತ್ತಿಲ್ಲ ಅಂತ ಹೇಳೋದಕ್ಕೆ ನನಗೆ ಆಗೋದಿಲ್ಲ. ಗೊತ್ತಿದ್ದು ಮಾಡ್ತಿದ್ದಾರೆ ಎಂಬುದು ಯಾಕೆ ಅನ್ನುವ ಕಾರಣ ಭಗವಂತನೇ ಬಲ್ಲ.
ಕಾನುಗೋವಿಯವರೇ, ನೀವು ಹೇಳಿದ್ದು ಸತ್ಯ, ಪರಮ ಸತ್ಯ, ನೂರಕ್ಕೆ ನೂರು ಸತ್ಯ. ಆ ಲಾಜಿಕ್ ಪೇಲವವಾದದ್ದೇ, ಸಂಶಯವಿಲ್ಲ. ಆದರೆ ಅದು ನಾನು ಹೇಳಿದ್ದಲ್ಲ, ನಿಮ್ಮ ಮಧುಭಾವಿಯವರು ಹೇಳಿದ್ದು. ಕೇಳಿ ಅವರ ಮಾತನ್ನು.
ಇಲ್ಲ, ಈ ನಾರಾಯಣಾಚಾರ್ಯರ ಮಾತುಗಳನ್ನು ನಾವು ಪ್ರಮಾಣವಾಗಿಯೇ ಹಿಡಿಯೋದಿಲ್ಲ, ಅದು ಅಪ್ರಮಾಣ ಅಂತನ್ನೋದಾದರೆ ಯಾವ ನಾರಾಯಣಾಚಾರ್ಯರ ಮಾತಿನ ಮೇಲೇನೆ ನವವೃಂದಾವನದಲ್ಲಿ ಟೀಕಾಕೃತ್ಪಾದರು ಇದ್ದಾರೆ ಅಂತ ಸಮರ್ಥನೆ ಮಾಡಬೇಕಾದರೆ ವಾದಿರಾಜರ ವಚನ ಪ್ರಮಾಣ ಅಂತ ಹೇಳ್ತಾರೆ. ವಾದಿರಾಜರು ಎಲ್ಲೂ ಶಬ್ದದಿಂದ ಹೇಳಿಲ್ಲ ಅಂತ ಕೇಳಿದಾಗ ಈ ನಾರಾಯಣಾಚಾರ್ಯರ ಮಾತನ್ನೇ, ಅದು ಇಲ್ಲದೇ ಇರುವಂತಹ ಮಾತು, ಗಜಗೌಹರಸ್ಥಂ ಗಜಗೌಹರೇ ಇತ್ಯಾದಿ ವಿವಾದಗಳಿವೆ ಇರಲಿ, ಆದರೆ ಇದೇ ನಾರಾಯಣಾಚಾರ್ಯರ ಮಾತನ್ನೇ ಪ್ರಮಾಣವಾಗಿ ಕೊಡ್ತಾರೆ. ಒಂದು ಕಡೆಗೆ ಪ್ರಮಾಣ, ಇನ್ನೊಂದು ಕಡೆಗೆ ಅಪ್ರಮಾಣ ಅಂತ ಹೇಳಿದರೆ ಹೇಗೆ ನಡೀತದೆ?
ನೀವು ವಿಡಿಯೋದಲ್ಲಿ ಒಂದು ಸ್ಕ್ರೀನ್ಶಾಟ್ ತೆಗೆದು ಹಾಕಿದ್ದೀರಲ್ಲ, ಅದರಲ್ಲೇ ನನ್ನ ವಾಕ್ಯ ಸ್ಪಷ್ಟವಾಗಿದೆ ನೋಡಿ. ಮೊದಲ ವಿಡಿಯೋದಲ್ಲಿ ಮಧುಭಾವಿಯವರ ಪೂರ್ವಾಗ್ರಹ, ಅದು ಮಧುಭಾವಿಯವರ ಪೂರ್ವಾಗ್ರಹ, ಅದು ಅತ್ಯಂತ ಪೇಲವ ಲಾಜಿಕ್ ಅಂತ ನಾವು ಹೇಳಿ ಆಗಿದೆ, ನೀವು ಹೇಳ್ತಾ ಇದ್ದೀರಿ. ಆಮೇಲೆ ನಾವು ಹೇಳಿದ್ದು ಯಾವುದು ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರಿಗೆ ಸಮ್ಮತ ಅದು ಪ್ರಮಾಣ, ಯಾವುದು ಶ್ರೀಮದಾಚಾರ್ಯರ ನಿರ್ಣಯಕ್ಕೆ ವಿರುದ್ಧ ಅದು ಅಪ್ರಮಾಣ. ಅದನ್ನೂ ಹೇಳಿದ್ದೇನೆ, ಆ ಮಾತನ್ನು ಕೇಳಿ. ನಮಗೆ ಸ್ಪಷ್ಟವಿದೆ, ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಯಚ್ಚಾನುಕೂಲ ಮೇತಸ್ಯ ತಚ್ಚ ಮಾನಂ ಅಂತ ಸ್ಪಷ್ಟವಾಗಿ ನಿರ್ಣಯ ಕೊಟ್ಟಿದ್ದಾರೆ. ಬ್ರಹ್ಮಸೂತ್ರಗಳಿಗೆ ಎಲ್ಲ ನಿರ್ಣಯ ಶಾಸ್ತ್ರಗಳಿವೆ. ನಮ್ಮ ಬ್ರಹ್ಮಸೂತ್ರಗಳು ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ನಿರ್ಣಯ ಮಾಡಿಕೊಟ್ಟ ನಿರ್ಣಯಗಳಿವೆ. ಅವುಗಳಿಗೆ ಅನುಸಾರಿಯಾದದ್ದು ನಮಗೆ ಪ್ರಮಾಣ. ಅದು ನಮಗೆ ಸಂಬಂಧಪಟ್ಟ ನಮ್ಮ ಗುರು ಪರಂಪರೆಯಲ್ಲಿ ಬಂದಂತಹ ವ್ಯಾಖ್ಯಾನಗಳಿರಲಿ, ಬೇರೆ ಕಡೆಯಲ್ಲಿರಲಿ, ನಾವು ಅದನ್ನು ಯಾವಾಗ ಅಂತ ಯಾವಾಗ ಪ್ರಮಾಣ ಅಂತ ಒಪ್ತೇವೆ? ಆಚಾರ್ಯರ ಶಾಸ್ತ್ರಕ್ಕೆ ಅನುಸಾರಿಯಾಗಿದೆಯಾ ಪ್ರಮಾಣ, ಆಚಾರ್ಯರ ಶಾಸ್ತ್ರಕ್ಕೆ ವಿರುದ್ಧವಾಗಿದೆಯಾ ಅಪ್ರಮಾಣ. ಇಷ್ಟೇ ಮಾನದಂಡ. ಒಂದು ಕಡೆಗೆ ಪ್ರಮಾಣ, ಇನ್ನೊಂದು ಕಡೆಗೆ ಅಪ್ರಮಾಣ, ಈ ತರಹದ ಗೊಂದಲ ನಮಗಿಲ್ಲ.
ಒಂದೇ ವಾಕ್ಯದಲ್ಲಿ ಒಂದೇ ವಾಕ್ಯದಲ್ಲಿ ಮದಭಾವಿಯವರೇ ಸ್ಪಷ್ಟವಾಗಿ ತಿಳಿದುಕೊಳ್ಳಿ, ಒಂದೇ ವಾಕ್ಯದಲ್ಲಿ ಒಂದು ಮಾತು ಆಚಾರ್ಯರ ಶಾಸ್ತ್ರಕ್ಕೆ ವಿರುದ್ಧ, ಇನ್ನೊಂದು ಮಾತು ಆಚಾರ್ಯರ ಶಾಸ್ತ್ರಕ್ಕೆ ಸಮ್ಮತ. ಸಮ್ಮತವಾದದ್ದು ನಮಗೆ ಪ್ರಮಾಣ, ಅಸಮ್ಮತವಾದದ್ದು ನಮಗೆ ಅಪ್ರಮಾಣ. ಯಾರೇ ಹೇಳಿರಲಿ, ಇಷ್ಟು ಶುದ್ಧವಾದ ಮಾರ್ಗದಲ್ಲಿ ನಡೆಯುವವರು ನಾವು. ನನ್ನನ್ನು ಖಂಡನೆ ಮಾಡಲಿಕ್ಕೆ ಬಂದು ಮಧುಭಾವಿಯವರನ್ನು ಖಂಡನೆ ಮಾಡಿದ್ದಾರೆ. ಕಾನುಗೋವಿಯವರಿಗೆ ಕನ್ನಡ ಚೆನ್ನಾಗಿ ಬರೋದಿಲ್ಲ ಅಂತ ಹೇಳಿದ್ದಾರೆ. ಹೀಗಾಗಿ ನನಗೆ ಬರುವ ಅರ್ಧಂಬರ್ಧ ತೆಲುಗುವಿನಲ್ಲೇನೆ ಅವರಿಗೆ ಉತ್ತರವನ್ನು ಕೊಡ್ತೇನೆ. కానుగోవి గారండి చాలా చక్కగా చెప్పారండి. మీరు చెప్పింది హండ్రెడ్ పర్సెంట్ కరెక్ట్ అండి. అది పేలవమైన లాజిక్కే, అది అది పేలవమైన లాజిక్కే. కాకపోతే అది నేను చెప్పింది కాదండి, మీ మహానుభావులైన మదభావి ఆచార్యుల వారు చెప్పిందండి. వినండి.
ಒಂದು ಕಡೆಗೆ ಪ್ರಮಾಣ, ಇನ್ನೊಂದು ಕಡೆಗೆ ಅಪ್ರಮಾಣ ಅಂತ ಹೇಳಿದರೆ ಹೇಗೆ ನಡೀತದೆ?
నేను చెప్పింది ఏంటంటే ఏ వాక్యం, ఏ శబ్దం, ఏ విషయం శ్రీమదాచార్యుల వారికి సమ్మతమో, నిర్ణయానికి సమ్మతమో అది ప్రమాణం. శ్రీమదాచార్యుల వారి నిర్ణయానికి ఏది విరుద్ధమో అది అప్రమాణం. ఇది నేను చెప్పిందండి. ಒಂದೇ ವಾಕ್ಯದಲ್ಲಿ ಒಂದು ಮಾತು ಆಚಾರ್ಯರ ಶಾಸ್ತ್ರಕ್ಕೆ ವಿರುದ್ಧ, ಇನ್ನೊಂದು ಮಾತು ಆಚಾರ್ಯರ ಶಾಸ್ತ್ರಕ್ಕೆ ಸಮ್ಮತ. ಸಮ್ಮತವಾದದ್ದು ನಮಗೆ ಪ್ರಮಾಣ, ಅಸಮ್ಮತವಾದದ್ದು ನಮಗೆ ಅಪ್ರಮಾಣ. ಯಾರೇ ಹೇಳಿರಲಿ, ಇಷ್ಟು ಶುದ್ಧವಾದ ಮಾರ್ಗದಲ್ಲಿ ನಡೆಯುವವರು ನಾವು. కానుగోవి గారండి, మీరు మరొక్క వీడియో చేయను అని చెప్పారండి. మాట మీద నిలబడితే సంతోషమండి. ఇంకో వీడియో చేస్తే ఫ్యాక్ట్స్ చెక్ చేసుకొని చేయండి. రుజుత్ವವನ್ನು ವಿರೋಧ ಮಾಡತಕ್ಕಂತಹ ಜನ ನಮ್ಮನ್ನು ವಿರೋಧ ಮಾಡಲಿಕ್ಕೆ ಬಂದು, ನಮ್ಮನ್ನು ಖಂಡನೆ ಮಾಡಲಿಕ್ಕೆ ಬಂದು ಅವರನ್ನೇ ಖಂಡನೆ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಲಾಜಿಕ್ ಪೇಲವ ಅಂತ ಹೇಳಲಿಕ್ಕೆ ಬರ್ತಾ ಇದ್ದಾರೆ, ಮಧುಭಾವಿಯವರ ಲಾಜಿಕ್ಕನ್ನು ಪೇಲವ ಅಂತ ಹೇಳಿ ಹೋಗಿದ್ದಾರೆ. ಸವಿನೋದಂ ಸಾಟ್ಟಹಾಸಂ ಅಂತ ಹೇಳಿ ರಾಜರಿಗೆ ವಿನೋದ ಅತ್ಯಂತ ಪ್ರಿಯ ಅಂತ ನಾವು ಕೇಳ್ತೇವೆ. ರುಜುತ್ವವನ್ನು ವಿರೋಧ ಮಾಡಲಿಕ್ಕೆ ಹೊರಟು ತಾವೇ ಅಪಹಾಸ್ಯಕ್ಕೆ ಈಡಾಗ್ತಾ ಇದ್ದಾರೆ ಅನ್ನೋದನ್ನು ಸಮಾಜ ಕಾಣ್ತಾ ಇದೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.